ಈಗ ನೋಡ್ರಿ, ರೆಡಿ ಆಯ್ತು ಇದು ಮೊಟ್ಟೆ ಸಾರು. ಫುಲ್ ಈ ಗ್ಲಾಸ್ ಫುಲ್, ಈ ಕಪ್ ಫುಲ್ ಅದ್ರೊಳಗೆ.
ಮಸಾಲೆ ದೋಸೆ ನಮ್ಮಂದ, ನಿಮ್ಮದು ತಾಲಿ ದೋಸೆ ನಮ್ಮಂದ.
ಅಂತೀರಿ ಪೆಪ್ಪರ್ ದೋಸೆ ತೊಗೊಂಡ್ವಿ. ಇಷ್ಟು ದೊಡ್ಡ ಕೊಡ್ತಾರಂತ ಅನ್ಕೊಂಡಿರಲಿಲ್ಲ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಂತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ವ್ಲಾಗ್ನ ಈಗ ಶುರು ಮಾಡ್ಕೊಳತ್ತೀನಿ. ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲನೂ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಬೆಳಿಗ್ಗೆ ಎದ್ದಿದ್ದು ಇವತ್ತು ದಿನಕ್ಕಿಂತ ಬೇಗ ಎದ್ದೀನಿ, ಅರ್ಧ ತಾಸು ಮುಂಚೆ ಎದ್ದೀನಿ. ಎದ್ದು ಎಲ್ಲ ಕೆಲಸ ಆಗೈತಿ. ಬಾಂಡೆ ಅಂತ ರಾಶಿ ತಿಕ್ಕಿಟ್ಟಿದ್ದೆ ರಾತ್ರಿನ, ಆದ್ರೆ ಜೋಡಿಸಿರಲಿಲ್ಲ. ಅವನೀಗ ಎಲ್ಲ ನೀರಿಸಿ ಜೋಡಿಸಿ ಎಲ್ಲ ಕೆಲಸ ಮಾಡಿಕೊಂಡು ಇವತ್ತು ತನು ಒಂದೊಂದು ಡಬ್ಬಿಗೆ ತರಕಾರಿ ಫ್ರೆಶ್ ಐತ್ರಿ, ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡು ಅನ್ನಕ್ಕೆ ಇಟ್ಟೀನಿ. ಫ್ರೈಡ್ ರೈಸ್ ಮಾಡಬೇಕು ಹಂಗೆ ತನು ಇವತ್ತು ದಿನ ತನು ಬೇಗ ಎದ್ದೇಳೋನು, ಇವತ್ತು ಎದ್ದು ವಾಪಸ್ ಮಲ್ಕೊಂಬಿಟ್ಟಾನ. ಅದು ತಂಗಳ ನಿದ್ದೆ ಅಂತಾರಲ್ರಿ, ಅದು ಹತ್ತಿಬಿಟ್ಟೈತೆ ಅವಂಗೆ. ಎಚ್ಚರನಾಗಿಲ್ಲ, ಈಗ ಎದ್ದಾರೆ ಇಬ್ಬರೂ. ಒಂದಂತೂ ಮಾಮೂಲಿ ಇರೋ ಟೈಮ್ 7 ಗಂಟೆ 7:30 ಹೇಳ್ತಾನೆ. ತನು ದಿನ 6:30ಗೆ ಎದ್ದೇಳೋದು, ಇವತ್ತು 7:30ಗೆ ಎದ್ದೈತಿ. ಹೊಳ್ಳಿ ಎದ್ದು ಮಲ್ಕೊಂಬಿಟ್ಟೈತಿ, ನಿದ್ದೆ ಹತ್ತಿಬಿಟ್ಟೈತೆ ಅದು. ನಾ ಎದ್ದಿಲ್ಲ ಅಂತೇಳಿ ನನ್ಗೆ ಮುಂಚೆ ಹೇಳೋದು. ಹಾಗಾಗಿ ಈಗ ಎದ್ದ ಅವನು ಕೂಡ. ಇಬ್ಬರು ಫ್ರೆಶ್ ಅಪ್ ಆಗಕ್ಕೆ ಹೋಗ್ಯಾರ. ನಾವು ಜೀರಿಗೆ ನೀರು ಕುಡಿದು ವ್ಲಾಗ್ನ ಶುರು ಮಾಡ್ಕೊಂಡು ಬರ್ತೀನಿ. ನಾನು ನನ್ನ ಇನ್ನು ನನ್ನ ದಿನ ಬರೋ ದಿನ ಹೊಸ ಹೊಸ ದಿನ, ಸಾರಿ ಸಾರಿ ಸಾರಿ, ನನ್ನ ಜೀವನದ ಇನ್ನೊಂದು ದಿನದ ರೂಟೀನ್ ಜೀರಿಗೆ ನೀರಿಂದನೇ ಚಲೋ ಆಕೈತ್ರಿ. ಇದು ನಿಮ್ಗೆ ತೋರಿಸ್ತೀನಿ ನಾ ಹೆಂಗೆ ಕುದಿಸ್ತೀನಿ ಅಂತೇಳಿ. ಇಲ್ಲಿ ನೋಡಾಕತ್ತೀರಿ ಇಲ್ರಿ, ಮಾರ್ಕ್ ಕಾಣತೈತಲ್ಲ, ಅಷ್ಟಿತ್ತು ನೀರು. ಅಂದ್ರೆ ಮೇಲೆ ಜೀರಿಗೆ ಐತಲ್ಲ ಅದಲ್ಲ, ಅದಕ್ಕೆ ಕೆಳಗೆ ಮಾರ್ಕ್ ಐತೆ ನೋಡ್ರಿ ಕುದ್ದಿರೋದು ನೀರು ಅಷ್ಟಿತ್ತು. ಅಂದರೆ ಇದ್ರಲ್ಲಿ 2 ಗ್ಲಾಸ್ ನೀರು, 1 ಗ್ಲಾಸು ಬಂದಿಲ್ಲ ಅದು, ಅಷ್ಟು ಕುದಿಸ್ಬಿಟ್ಟೀನಿ. ಅಂದ್ರೆ ಅದು ಸ್ವಲ್ಪ ದೇಹಕ್ಕೆ ಬೆನಿಫಿಟ್ ಕೊಡ್ತೈತಿ. ಹಂಗೆ ಸುಮ್ಮನೆ ಅದು ಒಂಚೂರು ಕಲರ್ ಚೇಂಜ್ ಆಗತ್ಲೆ ಕುಡಿದ್ರೆ ಏನೋ ಜೀರಿಗೆ ಅಂಶ ಏನೋ ಸಿಗೋದಿಲ್ಲ ನಮ್ಗೆ ನೀರಲ್ಲಿ. ಹಾಗಾಗಿ ಭಾಳ ಹೊತ್ತು ಕುದಿಸಿ ಕುಡಿಯೋದು. ಅಂದ್ರೆ 2 ಗ್ಲಾಸಿಗೆ 1 ಗ್ಲಾಸ್ ಆಗಬೇಕು ಅಷ್ಟಾದ್ರೆ ಅಮ್ಮ ಫುಲ್ಲು ಸ್ಟ್ರಾಂಗ್ ಐತಿ, ಅಷ್ಟಾದ್ರೆ ಓಕೆ. ನಾನು ಅತಿ ಮಿತಿ ಮಾಡೀನಿ ರೀ ಸ್ವಲ್ಪ, ಮತ್ತು ಒಂದು ಕಾಲು ಭಾಗದಷ್ಟು ನೀರು ವೇಸ್ಟ್ ಆಗೈತಿ. ಎದ್ದೇಳ್ರಿ, ಬ್ರಷ್ ಮಾಡಿರಿ. ನಿದ್ದೆ ಹೋಗೋಲ್ದಾ? ಹಾಂ ನೋಡ್ರಿ, ನಿದ್ದೆ ಹೋಗೋಲ್ಲ ಅಂತ ಹುಡುಗಿ.
ಸ್ನೇಹಿತರೆ, ಈ ಕರು ನೋಡ್ರಿ ಎಷ್ಟು ಮುದ್ದಾಗೈತೆ ಅಂದ್ರಪ್ಪ, ಗನ್ನ ಚಂದ ಐತಿ. ಯಾರ್ದಂತ ಗೊತ್ತಿಲ್ಲ, ಮೋಸ್ಟ್ಲಿ ಹಂಗೆ ಹೊರಗೆ ಇರ್ತೈತ್ರಿ, ಯಾವಾಗಲೂ ಅಡ್ಡಾಡ್ತಿರ್ತೈತಿ. ಅದು ಸಾಕಿದ್ದಲ್ಲ. ಮೊದ್ಲು ಆಕಳು ಬರೋದು ಬೆಳಿಗ್ಗೆ ಬಂದು ಹೋಗೈತಿ, ಈಗ ಇದೇ ಅಭ್ಯಾಸ ಆಗೈತಿ. ಮೊನ್ನೆ ತಗೊಂಬಂದು ಇದಕ್ಕೆ ತಿನ್ನಕ್ಕೆ ಹಾಕಿ ಹಾಕಿ ರೂಢಿ ಮಾಡ್ಯಾರ, ದಿನ ಬರ್ತೈತ್ರಿ. ಏನಾದರೂ ಕೊಡೋರ್ಗು ಹೋಗೋದಿಲ್ಲ. ಅದಕ್ಕೆ ಇವತ್ತು ಜೋಳ ಹಾಕಿಬಿಟ್ಟೆ. ಎಷ್ಟು ಕ್ಯೂಟ್ ಐತಿ ಗೊತ್ತ್ರಿ ಇದು, ಬಂಗಾರಿ ಬಂಗಾರಿ ಇದು ಅಲ್ಲ. ಪೂಜೆ ಮಾಡ್ಯಾರ ನೋಡ್ರಿ ಅದಕ್ಕೆ. ಬಿಸಿ ಐತಿ ಅದು, ಹಸ್ಕೊಂಡ್ಬಿಟ್ಟೈತಿ. ಮುಗೀತಾ? ಖಾಲಿ ಮಾಡ್ದಿ? ಏಯ್ ಬಂಗಾರಿ, ಏಯ್ ಅರಬಿ ತಿನ್ಬಾರ್ದು. ಕ್ಯೂಟ್ ಅದಿ ನೀನು ಬಂಗಾರಿ, ಎಷ್ಟು ಮುದ್ದದಿ ಗೊತ್ತಾ ನೀನು. ಹ್ಞೂ ಸರಿ ನಡಿ ನಡಿ ಹೊರಗೆ ಸರ್. ಈಗ ನೋಡ್ರಿ, ರಾತ್ರಿ ಅಡುಗೆಗೆ ನಾನು ಎಗ್ ಗ್ರೇವಿ ಮಾಡತ್ತೀನಿ ಸ್ಪೆಷಲ್ಲಾಗಿ. ಇದಿಷ್ಟು ಉಳ್ಳಾಗಡ್ಡೆ ಎಲ್ಲ ಹಸಿ ವಾಸನೆ ಹೋಗೈತಿ. ಅರ್ಧ ಟೊಮೆಟೊ ಹಣ್ಣು ಅಷ್ಟು ಒಗ್ಗರಣೆಗೆ ಹಾಕೊಂಡೇನಿ. ಈಗ ಇಷ್ಟು ಮೊಟ್ಟೆ ನೋಡ್ರಿ, 7 ಮೊಟ್ಟೆ ಕುದಿ ಹಾಕಿದ್ಯಾ, ಮೂವರು ಒಂದೊಂದು ತಿಂದ್ವಿ. ಒಂದು ಕೆಟ್ಟಿತ್ತದ ತೆಗ್ದೀನಿ, ಇನ್ನು 3 ಉಳ್ಕೊಂಡವು. ಇನ್ನು 3 ಅದಾರೆ, ಅವನು ಫ್ರೈ ಮಾಡಿ ತೆಗ್ದೀನಿ. ಈಗೆಲ್ಲ ಮಸಾಲೆ ರೆಡಿ ಆಗತೈತಿ. ಹಿಡ್ಕೋ, ಗ್ರೇವಿಗೆ ಒಗ್ಗರಣೆ ರೆಡಿ ಐತಿ. ಈ ಕಡೆಗೆ ನಾವು ನೋಡ್ರಿ ಮಸಾಲೆ ರುಬ್ಬಿಟ್ಟಿವಿ. ಈಗ ಇದನ್ನ ಹಾಕೋಣ.
ಈಗ ನೋಡ್ರಿ ರೆಡಿ ಆಯ್ತು ಇದು ಮೊಟ್ಟೆ ಸಾರು ಅನ್ಕೋರಿ, ಇಲ್ಲ ಗ್ರೇವಿರ ಅನ್ಕೋರಿ. ಗಟ್ಟಿ ಮಾಡಿದ್ರೆ ನಮ್ಮ ಮನ್ಯಾಗ ಸಾಲದ ಇಲ್ರಿ, ಒಂದು ಹೊತ್ತಿಗೆ ಇದು ಗಟ್ಟಿಯಾಗಿದ್ರೆ ನಾವು ಹಾಗಾಗಿ ಮೀಡಿಯಮ್ ಮಾಡೀನಿ. ಸೂಪರ್ ಐತೆ ಟೇಸ್ಟ್ ಮಾತ್ರ. ಈಗ ಆರ್ಸನ್ ಸಾಕು, ಮುದ್ದೆಗೆ ಇಡ್ತೀನಿ ರೀ. ಈಗ ರಾಗಿ ಮುದ್ದೆ ಮಾಡ್ಬೇಕಂತೇಳಿ ಇದನ್ನು ಮಾಡಿದ್ದು ನಾನೀಗ. ಇದನ್ನು ಈ ಕಡೆ ಎತ್ತಿಟ್ಟು ಅದಕ್ಕೊಂದು ಮುಚ್ಚ ಮುಚ್ಚಿ ಈ ಕಡೆಗೆ ಮುದ್ದೆಗೆ ಇಡ್ತೀನಿ. ಸ್ನೇಹಿತರೆ, ಈಗ ನೋಡಿರಿ, ನಾನು ನಿನ್ನೆ ರಾತ್ರಿಗೆ ಎಗ್ ಗ್ರೇವಿ ಮಾಡಾದ್ಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡಿಲ್ಲ. ಅದು ಒಂದು ದಿನ ಇಡೀ ಮಾಡಿರೋಂಥ ಲಾಗ್ ಅಷ್ಟೇ ಆಗಿತ್ತು. ಯಾಕಂದ್ರೆ ಮಿಡ್ಲ್ ಯಾವುದೇ ಲಾಗ್ನ ಕ್ಲಿಪ್ಪಿಂಗು ಹಿಡಿಯೋಕ್ಕಾಗಲಿಲ್ಲ. ಯಾಕಂದ್ರೆ ಮನೆಯೊಳಗೆ ಬೇರೆ ಬೇರೆ ಎಲ್ಲ ಪ್ರಾಬ್ಲಮ್ಸ್ ಎಲ್ಲ ಇದ್ದವು, ಹಾಗಾಗಿ ಮಾಡಲಿಲ್ಲ ನಾನು ವಿಡಿಯೋನ. ಮತ್ತು ಮುಂದೆ ಬರೋ ದಿನಗಳಲ್ಲೆಲ್ಲ ಶೇರ್ ಮಾಡ್ಕೋತೀನಂತ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ನೇಹಿತರೆ, ಪೂಜೆ ಎಲ್ಲ ಜಳಕ ಎಲ್ಲ ಮಾಡಿಬಿಟ್ಟು ನಾನು ಪೂಜೆ ಮಾಡಕತ್ತಿದ್ದೆ. ಪೂಜೆ ಮಾಡೋಕೆ ಕರೆಕ್ಟ್ ಟೈಮ್ಗೆ ಬಂತು ಆಕಳ. ದಿನ ಬರೋ ಆಕಳನ ಇದೆ ನಮ್ಮ ಮನೆಗೆ, ಗೊತ್ತೈತೆ ನಿಮ್ಗೆ. ಸುಮಾರು ಲಾಗ್ನ ಶೇರ್ ಮಾಡ್ಕೋತೀನಿ ನಾನು. ಹಾಗಾಗಿ ಪೂಜೆ ಮಾಡೋ ಟೈಮ್ನಾಗ ಗೋಮಾತೆ ಬರೋದು ಭಾಳ ಅಂದ್ರೆ ಭಾಳ ಚಲೋ ಅಂತ್ರಿ, ಶುಭ ಅಂತ. ಅದಕ್ಕೆ ಏನೋ ಗೊತ್ತಿಲ್ಲ, ನಾನು ಒಳಗಡೆ ಪೂಜೆ ಮಾಡ್ಕೊಂಡು ಹೊಸ್ಲು ಪೂಜೆಗೆ ಬಂದೆ, ಇದು ಬಂದಿತ್ತು. ಅದಕ್ಕೆ ಪೂಜೆ ಮಾಡ್ಸೋಣಲ್ರಿ ಹಾಗೆ ಸುಮ್ಮನೆ ಅದು ಅದಕ್ಕೆ ಏನಾದರೂ ತಿನ್ನೋಕೆ ಕೊಟ್ಟಾಗ ಪೂಜೆ ಮಾಡ್ಸೊಂತೈತಿ ಕರೆಕ್ಟಾಗಿ. ಹಾಗಾಗಿ ಜೋಳ ಹಾಕಿದ್ದೆ, ನೆಲಕ್ಕೆ ಹಾಕಿರಿ ಅಂತ ಎಲ್ಲ ಅನ್ನೋಕೆ ಹೋಗಬೇಡ್ರಿ. ಡೈಲಿ ಎದ್ಗುಟ್ಟೆ ನಾನು ಮನೆಯೆಲ್ಲ ಒರ್ಸಿರ್ತೀನಲ್ರಿ, ಹೊರಗಡೆದನ್ನು ತೊಳೆದು ಬಿಟ್ಟಿರ್ತೀನಿ, ಸ್ವಚ್ಛನೇ ಇರ್ತೈತಿ. ಹಾಕಿ ಪೂಜೆ ಮಾಡಿದೆ. ಭಾಳ ಖುಷಿ ಆಕೈತೆ ರೀ ಹಿಂಗತೆ ದಿನ ನಾ ಗೋಮಾತೆ ದರ್ಶನ ಮಾಡ್ತೀವಿ ಅಂತೇಳಿ. ಸ್ನೇಹಿತರೆ, ಈಗ ನೋಡಿರಿ, ಯಜಮಾನ್ರು 4 ಕಾಯಿ ತಂದಾರೆ, ಪುಟ್ ಪುಟಾಣಿವು. ಎಳ್ನೀರೊಂದು ಇಷ್ಟ ಇವ್ರಿಗೆ, ಹಾಗಾಗಿ ತೊಗೊಂಬಂದಾರ. ನಿನ್ನೆ ರಾತ್ರಿ ತೊಗೊಂಬಂದಾರ, ಬೆಳಿಗ್ಗೆ ಒಡ್ದು ಕೊಡೋಕೆ ನೆನಪಾಗಿಲ್ಲ. ಈಗ ಕೇಳಿದ್ರು ಮಮ್ಮಿ ಒಡೆ ಕೊಡು ಅಂತೇಳಿ. ನೋಡೋಕೆ ಇಟ್ಟಿಟ್ಟು ಕಾಯಿ ಅದಾವ ಇಲ್ರಿ, ಇಟ್ಟಿಟ್ಟು ಕಾಯಿ ಅದಾವು. ಫುಲ್ ಈ ಗ್ಲಾಸ್ ಫುಲ್, ಈ ಕಪ್ ಫುಲ್ ಅದ್ರೊಳಗೆ ನೀರು ಅದಾವು. ಸೂಪರ್ ಐತೆ ನೀರು ಫುಲ್. ಗಂಜಿ ಕೇಳಿದ್ರೆ ಇಷ್ಟು ನೀರಿದ್ದು ಕಾಯಿ ಒಳಗೆ ಅದ್ರಾಗ ಇಷ್ಟು ಸಣ್ಣದೈತ್ರಿ, ಗಂಜಿ ಇರೋದಿಲ್ಲ. ದೊಡ್ಡ ಕಾಯಿ ಇದ್ರೆ ಅದು ಸ್ವಲ್ಪ ಕೌರಿಯಾಗಿರ್ತೈತಿ, ಬಲ್ತಿರ್ತೈತಲ್ಲ. ಈಗ ನೋಡ್ರಿ, ಇದೀಗ ಮನಗ್ರಿ, ಇನ್ನೆರಡು ಅದಾವು. ನನಗೊಂದು ಪಾಪ ಒಂದು.
ಮತ್ತೆ ಮನೋಜ್ ಟೀ ಟೀ ಅನ್ನೋದೊಂದು.
ಇದ್ರಾಗ ಎಷ್ಟದ ನೋಡೋಣ. ಮನು, ಇದು ನಮ್ಮ ಮನಂದ್ರಿ. ಖುಷಿ ನೋಡ್ರಿ ನಮ್ಮ ಮನು. ಪಾಪ ಹುಡುಗ ಫೋನ್ ಕೊಟ್ಬಿಟ್ಟಿನಿ, ಇಲ್ಲ ಹಾರಾಡ್ತಿದ್ದೆ. ಯಪ್ಪೋ ಒಪ್ಪೋ, ಅದಕ್ಕಿಂತ ಜಾಸ್ತಿ ಐತೈತು.
ಎಲ್ಲಿ?
ನೋಡಿಲ್ರಿ,
ಯಪ್ಪ.
ಮೊನ್ನೆ ದೊಡ್ಡ ಕಾಯಿ ತಂದಿದ್ರಿ, ಇನ್ನು ಸರಿ ಇಷ್ಟು ದೊಡ್ಡ ಕಾಯಿ ತಂದಿದ್ರು ಒಂದು, ಅದ್ರೊಳಗನು ಇಷ್ಟ ನೀರು ಇದು. ಮತ್ತೆ ಇವು ಇಟ್ಟಿಟ್ಟು ಕಾಯ್ದು ಅಂತ ಫುಲ್ ನೀರು ಐತಿ. ತಮ್ಮ ಕುಡಿ, ಅಮೃತ ಟೇಸ್ಟ್ ಮಾಡಿ.
ಸಿಹಿ ಅದಾವ.
ನಂದು ಕೊಡ್ಲಿ, ನಿಂದು ಕೊಡು. ಚುವ.
ತಡಿ, ಕುಡಿ ಕುಡಿ, ಹೆಂಗದವು?
ಏ ಎಲ್ಲ ನೀವು, ಏ ಎಲ್ಲ
ಕೋಲ್ಡ್ ಅದಾವ.
ಏ ಎಲ್ಲ ನೀವು.
ಅಮೃತ ಸಮಾನ ಇದು. ಎಷ್ಟು ಸೇಫ್ಟಿಯಾಗಿ ಎಷ್ಟು ಪ್ಯಾಕ್ ಆಗಿರ್ತೈತೆ ನೋಡು, ದೇವ್ರು ಹೆಂಗೆ ಕೊಟ್ಟಾನ. ಸ್ನೇಹಿತರೆ ನೋಡ್ರಿ, ನಾನು ಕೆಲಸ ಮಾಡಕತ್ತಿದ್ದೆ, ಹೊರಗೆ ಬಟ್ಟೆಯನ್ನು ಒಗ್ಯಾಕತ್ತಿದ್ದೆ. ನಾನು ಅಡುಗೆಗೆ ಅನ್ನ ಮತ್ತು ಬೇಳೆ ಕುದಿಸಿಟ್ಟಿದ್ದೆ. ಯಜಮಾನ್ರು ಬಂದು ಸಾರು ಮಾಡಿದರು. ಹಂಗೆ ಇವತ್ತು ತನುಮನು ನಾನು ಮಾಡೋ ಸಾರ್ಕಿಂತ ಯಜಮಾನ್ರು ಮಾಡೋ ಸಾರಿಗೆ ಇಷ್ಟಪಡ್ತಾರೆ. ನನಗೂ ಇಷ್ಟ ಆಕೈತಿ. ನಾನು ಸುಮಾರು ಸಲ ಹೇಳಿ ನಿಮಗೆ, ನಾನು ಗಟ್ಟಿ ಮಾಡ್ತೀನಿ ರೀ ಸಾರು. ನಾವು ಮಾಡೋ ಟೇಸ್ಟು ಚಲೋ ಇರ್ತೈತಿ, ಅದು ಒಂಥರ ಇಷ್ಟ. ಆಮೇಲೆ ಇವ್ರು ಮಾಡೋದು ಟೇಸ್ಟು ಡಿಫ್ರೆಂಟ್ ಇರ್ತೈತೆ ರೀ. ಈ ಊಟ ಎಲ್ಲ ಆಗಿಂದ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಕಣ್ಣು ನೋಡ್ರಿ ಹೆಂಗಾಗ್ಯಾವ, ನಿದ್ದೆ ಬರಾಕತ್ತಿತ್ತು. ಮೊಬೈಲಾಗ ವರ್ಕ್ ಮಾಡಿ ಮಾಡಿ ಸ್ವಲ್ಪ ಮಕ್ಕಳು ಆತೈತೆ. ಯಜಮಾನ್ರು ನೀರು ಉಗ್ಗಿ ಎಬ್ಸಿದ್ರು. ಮೆಣ್ಸಿನ್ಕಾಯಿ ಮೇಲೆ ಒಣ ಹಾಕಿ 4-5 ದಿನ ಆತ್ರಿ. ಸೋಸ್ಕೊಂಬರೋಣ ನಡಿ ಅಂತಂದ್ರು. ಹೊಂಟಿ ಮೇಲೆ ಅವ್ರು ಹೋಗ್ಯಾರ ಮೂವರು, ನಾನು ಹೊಂಟೀನಿ ಬರ್ರಿ. ಅವು ಕಲರ್ ಸತಿ ಚೇಂಜ್ ಆಗ್ಯಾರ ಬಿಸಿಲಿಗೆ ಬಿದ್ದು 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 ಎಷ್ಟು ಕೆಂಪಗೆ ಇದ್ದು ಮೆಣ್ಸಿನ್ಕಾಯಿ ತೋರಿಸ್ತೀನಿ ನಿಮ್ಗೆ ಹೆಂಗಾಗ್ಯಾವ ಅಂತೇಳಿ. ಆ ಮಟ್ಟಿಗೆ ಆಗೋರಿಗೆ ಬಿಟ್ಟಿನಿ. ಅಲ್ಲಿ ನೋಡ್ರಿ ಬಣ್ಣ, ನೋಡ್ರಿ ಬಣ್ಣ ಹೆಂಗಾಗ್ಯಾವ, ಹೆಂಗಿದೆ ಇದು.
ಇವು ಮರಿ. ನನ್ನ ಇವನ್
ನಿನಗೆ ಒಂದು ಬುಟ್ಟಿ ತೊಗೊಂಬ ಮೆಣಸಿನ್ಕಾಯಿ.
ಮೆಣ್ಸಿನ್ಕಾಯಿ ಸುಗ್ಗಿ ಮಾಡಾಕತ್ತೀರೇನು?
ಇಲ್ಲೋಡ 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 ಹೆಂಗಿರ್ತಾವ.
ಅದು ಹಾಕಿ ಹಾಕಿ ಹಾಕ್ರಿ, ಅಲ್ಲಿ ಬಾಂಡೆ ಇಟ್ಟೆ ನಾನು ಅದು ಅಂದ್ಬಿಟ್ಟು.
ಅದ್ರಾಗಿನು ಇದ್ರಾಗ ಬೀಜ ಹಾಕೋ ಖಾರ ಎಲ್ಲಿ ಹೋಗೈತಿ?
ನಾನು ತೊಗೊತೀನಿ, ತರ್ತೀನಿ, ನೀವು ಮಾಡಿರಿ,
ಬೀಜ ನಿಲ್ತಾವ ಅದ್ರೊಳಗೆ.
ಪಪ್ಪ, ನನ್ನ ಇವನ್
ಸೋಸ್ರಿ ನೀವು.
ಇಷ್ಟು ದಿನ ಒಂದು ಬೀಜ ಬಿಟ್ಟು ಮಾಡೋಕ್ಕಿಂತ ಸುಮ್ಮನೆ ರೊಕ್ಕ ಕೊಡ್ತಾರೆ ಬೀಜ 1 ಕೆಜಿ ಖಾರದ ಒಂದು ವರ್ಷ ಆಗೈತಿ.
ನಿನ್ನೆ ನೀವು ಹಿಂದೆ ಸೂರ್ಯ ನೋಡ್ರಿ ಕಾಣಕತ್ತಾನ.
ಆಡೋದು ಬೀಚ್.
ಏ ಸೂರ್ಯ ಎಲ್ಲರೂ ಮನ್ನಿತ್ತ ಅಂದ್ರೆ ಬೀಜದ ಇಲ್ಲ.
ಭಾಳ ಚೇಂಜ್ ಆಗ್ಯಾವ ನೋಡಮ್ಮ ನೀವು ಕಲರ್ ಇವು. ಅಲ್ಲ ಪೂಜೆ, ಏ ಖಾರ ಇರ್ತಾವ ನೀವು, ಆಟ ಅಲ್ಲವು,
ಇವನ್
ಏ ಆಟಲ್ಲ ಅದು.
ಆಟ ಅಲ್ಲದು, ಖಾರ ಹತ್ತೈತ್ ನಾವು.
ಮಮ್ಮಿ ಮಮ್ಮಿ ಇಲ್ಲೋಡ ಎಷ್ಟು ಕಣ ಬೀಜ ಇರ್ತವ.
ಅಯ್ಯ ಮತ್ತೆ ಉದುರ್ಸ ನೋಡ್ರಿ ಅವ ಬೀಜನ
ಕಾರ್ ಆಗಲ್ಲ ಮತ್ತೆ.
ಆಗಲ್ಲ ಅದು ಖಾರ ಬೀಜ ಹೋದ್ರ. ಎಷ್ಟು ಕೆಜಿ ರೀ ಇವು ಒಟ್ಟು?
3 ಕೆಜಿ.
ಎರಡು ಎರಡು.
3 ಕೆಜಿ ಅನ್ಲೇ ಒಟ್ಟು 3 ಕೆಜಿ ಮೆಣ್ಸಿನ್ಕಾಯಿ ರೀ ಇವು. 3 ಕೆಜಿ ಖಾರ ನಮ್ಗೆ ಒಂದು ವರ್ಷ, ಒಂದು ವರ್ಷದ ಮೇಲೆ ಆಗುತ್ತೆ ರೀ ಸಲ. ನಂಗೆ ಆ ಮನೆ ತಟ್ಟು ಈ ಮನೆ ಟೆರಸ್ ನೋಡಿ ನಮ್ಮ ಮನೆ, ಈ ಮನೆ ನಾವು ಹಿಂಗೆ ಕೋಬ ಹಾಕ್ಸಿದ್ವಿ ಇದಕ್ಕೆ. ನಮ್ಮ ಮನೆ ನೆನ್ಪಾಕೈತಿ. ಹಿಂಗೆ ತಟ್ಟು ತಂದು ತಂದು ಹಿಂಗೆ ನೀರು ನಿಲ್ಲಿಸಿ ಹಿಂಗೆ ಹಾಕಿದ್ವಿ ರೀ ಗೋಣಿ ಚೀಲನ.
ನಿಮ್ಮಣ್ಣ ಇಲ್ಲಿ ಹೋದ್ಯಾ?
ತಟ್ಟು ಅಂತೀವಿ, ಗೋಣಿ ಚೀಲ ಅಂತೀವಿ ನಾವು.
ಇವನ್ನ ಇವನ್ನ
ಹಿಂಗೆ ಮಾಡಿದ್ವಿ. ಆದ್ರೆ ಇವ್ರು ಅರ್ಧಾರ ಹಾಕ್ಯಾರ, ನಾವು ಫುಲ್ ಹಾಕಿದ್ವಿ.
ಅಣ್ಣ ಇವನ್ನ ಪಪ್ಪನ್ ಕಡೆ ಓದ್ದಿ, ಪಪ್ಪನ್ ಕಡೆ ಕಾಯಿ ಬೀಳ್ತಾವ.
ಇದಿಷ್ಟು ತುಂಬಿತ್ತು.
ಇಲ್ಲ ಎಲ್ಲಿ ಹೋಗಿ ಕುಂತಿ ಪಪ್ಪ ನೀನ್ ನಿಂತವು? ಇಲ್ಲೇ ರೋಡಲ್ಲಿ.
ಸರಿ, ಒಟ್ಟು ಸೇರಿ ಹೊಲ್ದಾಗ ಹೋಗ್ತಿದ್ವಿ ಮೆಣಸಿನ್ಕಾಯಿ ಬೀಜ.
ತುಂಬ ಅಂದ್ರೆ ಏನು ಹೇಳಿ ಹೋಗತ್ತ ಅವ್ರಿಗೆ ನೋಡಿ, ತುಂಬ ಅಂದ್ರೆ ಏನು ತೋರಿಸ್ತಾನೆ.
ಅವ್ರು ಕಾಣಿಸ್ಲೇ ಇಲ್ಲ ಅದು.
ಇವೆಲ್ಲ ಗೊತ್ತಾಗ್ಬೇಕ್ರಿ, ಇವೆಲ್ಲ ಹೊಸದಲ್ಲ, ಪ್ರತಿಯೊಂದನ್ನು ಅವ್ರು ತಿಳ್ಕೊತಾರ. ಇಲ್ಲಾಂದ್ರೆ ಮೆಣಸಿನ್ಕಾಯಿ ಖಾರ ಹೆಂಗೆ ಮಾಡ್ತಾರ ಗೊತ್ತಿಲ್ಲ ನಮಗೆ. ಹೊರಗೆ ಇಂಥವು ಹೊರಗಡೆ ಅಡ್ಡಾಡಿದ್ರೆ ರೈತರ ಮಕ್ಕಳಾಗಿ ಹಳ್ಳ್ಯಾಗ ಇದ್ರೇನೆ ಗೊತ್ತಿರ್ತದೆ. ಪ್ರತಿಯೊಂದು ಹಳ್ಳ್ಯಾಗ ಗೊತ್ತಿರಲ್ಲ ಆಲ್ಮೋಸ್ಟ್ ಎಲ್ಲ. ಈಗ ಒಂದು ಜನ ಬರ್ತಾರೆ ಅದಕ್ಕೆ ತನಗೆ ಗೊತ್ತಾಗತ್ತೆ ರೀ. ತುಂಬ ಯಾವುದು, ಮೆಣಸಿನ್ಕಾಯಿ ಯಾವುದು, ಮೀಡಿಯಮ್ ಅಂತ ಖಾರ ತುಂಬಿಸ್ಬೇಕು, ಖಾರ ತುಂಬಿಸ್ಬೇಕು ಕರ್ಕೊಂಡು ಹೋಗಿ ತುಂಬಿಸೋಗುತ್ತೆ. ಇವತ್ತು ಒಂದು ವಾರ ಆತ್ರಿ ಒಣಗಿ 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 ಕೆಮ್ಮು ಮತ್ತು ಬಿಡಗ ಅಂತಾರೆ, ಬಿಡಗ ಆಗತ್ತಾವು. ಹಾಗಾಗಿ ನಾನು ಇವತ್ತು ಸ್ವಲ್ಪ 8 ದಿವಸ ಆಗಿತ್ತು ರೀ, ಸುಸ್ತಾಗಿತ್ತು. ಹಾಗಾಗಿ ಆಫ್ ಡೇ ಮಾಡೀನಿ. ಈ ಕೆಲಸ ಮಾಡಾಕತ್ತೀವಿ. ನಮ್ಮ ತನು ಬ್ಯಾರೆ ಹಿಡ್ಕೊಂಡ್ ತುಂಬ ನಾವೇ ಎಷ್ಟು ಬಿಡ್ತೇವೆ ನೋಡೋಣ. ಈಗ ನಮ್ಮ ಮನೆಗೆ ಒಂದಿಷ್ಟು ಮಂದಿ ಬಂದಾನ, ಹೆಂಗದ ನೋಡ್ರಿ. ಮೇಡಮ್ ಅವರಿಗೆ ಮೆಣಸಿನ್ಕಾಯಿ ತುಂಬಿಸಿ ತಲೆನೋವೇ ಬಂದ್ಬಿಡುತ್ತೆ. ಸರಿ ಬೇಕಂದ್ರೆ ಬಿಡಿ.
ಈಗ ನೋಡ್ರಿ, ಆಗಲ್ಲ ಸೂರ್ಯ ಇನ್ನೂ ಇಲ್ಲಿದ್ದ, ನಾವು ಕುಂತಾಗ ಈಗ ಮುಳುಗಾಕತ್ತಾನ. ಎಷ್ಟು ಚಂದ ಕಾಣತೈತೆ ನೋಡ್ರಿ ಸನ್ಸೆಟ್. ಎದ್ದು ನಿಂತು ತೋರಿಸ್ತೀನಿ ಅಂತ ನಿಮಗೆ. ಇಲ್ಲಿ ನೋಡ್ರಿ, ನಾನು ಒಬ್ಬಕ್ಕೆ ಇಷ್ಟು ಮೆಣ್ಸಿನ್ಕಾಯಿ ತುಂಬ ಸೋಸೀನಿ. ಅಲ್ಲಿ ನೋಡ್ರಿ, ಮೂರು ಜನ ಸೇರಿ ಸೋಸ್ಯಾರ ಅವನ.
ಚೀಟ್ ಮಾಡಿದ್ರೆ ಇಲ್ಲಿ ಮೆಣಸಿನ್ಕಾಯಿ ತುಂಬ ತೊಂದು ಹಾಕೊಂಡಾಳ್ರಿ, ಭಾಳ ಚೀಟ್ ಅದ.
ನಾನು ತಡ್ರಿ ವಿಡಿಯೋದಾಗ ತೋರಿಸ್ನಿ ಎಲ್ರಿಗೆ ಹೇಳ್ತೀನಿ ಅಂತ ಅಂದ್ನಲ್ರಿ. ಅವಾಗ ಪಟಕ ನಾವು ಕ್ಯಾಮ್ರಾ ತೆಗಿಯತ್ಲೆ ಆಟ ಮಾಡ್ಯಾರ ಕಿತಿವಿನ ಅದು ಜಾಗನ ತೆಗೆದು ಇದಕ್ಕೆ ಹಾಕ್ಯಾರ ಅವನು. ಹಾಂ, ಮತ್ತು ನಾನು ಕುಂದ್ರಕ್ಕಿಂತ ಮುಂಚೆ ನಾ ಲಾಗ್ ಮಾಡಕತ್ತಿದ್ದೆ, ಒಂದು 3 ನಿಮಿಷ ಮುಂಚೆ ಚಾಲು ಮಾಡ್ಕೊಂಡಾರ. ಮತ್ತು ಹೇಳಿದ್ದು ತಾವ ಯಾರು ಮುಗಿರ್ತಾರೆ ತಡಿ ನೋಡೋಣ ಅಂತೇಳಿ. ಆಸ್ ಮುರ್ದಾರ, ನಾ ಒಬ್ಬಾಕೆ ಇಷ್ಟು ತಗೊಂಡು ಮುರ್ದೇನಿ. ನಾನೇ ವಿನ್ ಆಗಿದ್ದು ಪಾರ್ಟಿ.
ಹ್ಞೂ, ಕೊಡ್ತೀನಿ ನೋಡಿ.
ನಡ್ರಿ ಕೊಡ್ಸ್ಬರ್ರಿ.
ಪಾರ್ಟಿ ಕೊಡ್ಬಾರ್ದಪ್ಪ.
ವಿನ್ ಆದವ್ರಿಗೆ ನೀವು ಕೊಡಿಸ್ಬೇಕ್ರಿ.
ಹ್ಞೂ,
ಏನು ಕೊಡಿಸ್ತೀರಿ?
ಜಾಳ ನಡಿ ಹೋಗೋಣ.
ಬರ್ಗರ್ ಅಂತ, ಬರ್ಗರ್ ಸ್ಯಾಂಡ್ವಿಚ್. ಹ್ಞೂ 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 ನೋಡ್ರಿ ಅಲ್ಲಿ ಏನು ತಿನ್ನಾರ ಬಾಯಾಗಾರ ಬರ್ತಾವ ಇಲ್ಲಿ ಇವುಗಳು.
ಕೋಳಿ.
ಎಷ್ಟು ಚಂದ ಹೇಳ್ತಾನ ಅವನು. ತೋರು.
ಗಾಳಿನ ಇಲ್ಲ.
ಗಾಳಿನ ಇಲ್ಲ.
ಆದ್ರೆ ಹೆಂಗ್ ಆಡ್ತಾ ಕುಂತಾರ?
ಹೌದು ನೋಡ್ಕಂದ ಹೋಗ್ಯಾವ ಅಲ್ಲಿ.
ಆಡ್ತಾರ ಗಾಳಿ. ಮಮ್ಮಿ.
ಹ್ಞೂ.
ನೋಡು, ಆ ಕಡೆ ಎಷ್ಟು ಕಟ್ಲಾಕ ಕುಂತೈತಿ, ಈ ಕಡೆ ಅಷ್ಟು ಹೊಲಸು.
ಯಾಕಂದ್ರೆ ಅಲ್ಲಿ ಇನ್ನೂ ಸೂರ್ಯ ಅದಾನ, ಸೂರ್ಯ ಮುಳುಗಾಕತ್ತೇನೆ ಈಗ. ಹೊಲ್ದಾಗ ಚಂದ ಇದು ದೃಶ್ಯಗನ ಅಲ್ರಿ, ಸನ್ಸೆಟ್ ಹೊಲ್ದಾಗ.
ನಡಿ, ಹೊಲ ಐತಲ್ಲ, ಹೊಲ ಮಾಡಕಂತ.
ಹ್ಞೂ, ಇಲ್ಲ ನೋಡ್ರಿ, ಕತ್ಲೆ ಕತ್ಲೆ ಐತಿ.
ಏ, ಗಾಳಿ ಪಟ್ಟ ಅಲ್ಲೇ ಇಟ್ಬಿಡು, ನಂಗೆ ಬೇಡ ಇಲ್ಲ.
ಎಷ್ಟು ಯಾರು?
ಇದು ತಂದಾಗ ಹೆಂಗಿತ್ತು ಗೊತ್ತ್ರಿ? ನೀವು ನೋಡ್ರಿ ಅನ್ಸುತ್ತೆ. ಇದೊಂದು ಚೀಲ ಫುಲ್ ತುಂಬಿ ಇನ್ನೊಂದು ಚೀಲ ಐತಿ ಇಂಥದ್ದು ಬಿಳಿದು, ಅದು ತುಂಬಿತ್ರಿ.
ಹ್ಞೂ
ಈಗ ಒಂದು ಚೀಲನ ತುಂಬಲಿಲ್ಲ ಅವ ಮೆಣ್ಸಿನ್ಕಾಯಿನ. ಒಣಗಿಂದ ಪೂರ್ತಿ ಹತ್ತಿ ಬೀಳ್ತಾವಲ್ರಿ ಅವು, ಹಗುರ ಒಂದು ಆಕ್ಕವ. ಇಷ್ಟು ಆಕ್ಕವ. ಈಗ 1 ಕೆಜಿ ಅದಾವೇನ, 3 ಕೆಜಿ ಹೋಗಿ ಕಸ ಗಿಸ.
ನೀರು ಹೊಡೆದಿರ್ತಾರೆ, ಹಸಿ ಇರ್ತಾವ ಅವಿನ ಕಪ್ ಮಾಡಿ ಬಳ ಬಳ ಬಳ.
ಹಾಂ, ವೇಟ್ರ ಬಂದಿರ್ತಾವೆ. ಹಂಗೆ ಅಲ್ಲೇ ಇವ ಆಗೋದು ಜಾಸ್ತಿ ತೂಕ ಮೋಸ ಆಗೋದು.
7 ರೂಪಾಯಿ ಮೆಣಸಿನ್ಕಾಯಿ ಇಲ್ಲ ಅವು.
ಹ್ಞೂ ನೋಡಿರಿ, 7 ರೂಪಾಯಿ ಮೆಣ್ಸಿನ್ಕಾಯಿ. ಅದು ಖಾರ ಬಂದಿಂದ ಈಟ್ ಆಗತ್ತೇನು, ಒಂದು ಡಬ್ಬಿ ಬರ್ತೈತೆ ಆಟ.
ನಡ್ರಿಪ್ಪ.
ನಮ್ಮ TV set ರೀ. ಇದಕ್ಕೇನಂತೀವಲ್ಲ ನಾವು, ಮರ್ತೋಗೈತಿ. ಇದಕ್ಕೆ ಬುಟ್ಟಿ, ನಾವು ಬುಟ್ಟಿ ಅಂತೀವಿ ರೀ. ಉಪಯೋಗ ಇಲ್ಲ, ಸುಮ್ಮನೆ ಕುಂತೈತಿ ಆ್ಯಂಟೆನಾ.
ಎಂಟೆನೆ ಛತ್ರಿ ಛತ್ರಿ.
ನಮ್ಮ ಓಣಿ ನೋಡ್ರಿ, ಪೊಲೀಸ್ ವ್ಯಾನ್ ನೋಡ್ರಿ. ನಮ್ಮದು ಟಾಪ್ ವ್ಯೂ, ನಮ್ಮ ಮನೆ ಟಾಪ್ ವ್ಯೂ ಈ ಥರ ಐತಿ. ಬಿಡಲ್ಲ, ಮುರ್ತೈತಿ ಬಿಡ್ಲ ಅದು. ಅಲ್ಲೇ ಚೆಲ್ಲಿದ್ರೇನ ಅವನ? ಚಟ್ನಿ ಮಾಡ್ಕೊಡ್ತಿದ್ನಲ್ಲ,
ಚಟ್ನಿ ಅಲ್ಲ, ಚಟ್ನಿ ಮಾಡ್.
ಚಟ್ನಿ ಮಾಡ್ಕೊಡ್ತಿದ್ನಲ್ರಿ. ಹ್ಞೂ, ಏನು ಮಾಡತ್ತೀರಿ?
ಎಲ್ಲ ಫ್ಯಾಕ್ಟ್ರಿ ಹೋಗಿ ಬರಕುಂತೈತಿ.
ಈಗ ನೋಡ್ರಿ, ಕಾರದ ಕೆಲಸ ಮುಗೀತು. ಖಾರ ಗಿಣ್ಣೆ ಹಾಕ್ಸ್ಕೊಂಡ್ ಬಂದ್ವಿ. ಮನ್ಯಾಗ ಅಪ್ಡೇ ಆದಿನ ಅಂತಂದ್ರೆ ಏನಾರ ಕೆಲಸ ಇರ್ತಾವ್ರಿ. ಈಕಿ ಹೇಳ್ತಾಳೆ ನನಗೆ ರೆಸ್ಟ್ ಇಲ್ಲ ಅಂತೇಳಿ, ನಾ ಹೇಳ್ತೀನಿ ನನಗೆ ರೆಸ್ಟ್ ಇಲ್ಲ ಅಂತೇಳಿ. ನಾ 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 ನೀ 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 ನಾ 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 ಅನ್ಕೋತನ ಆಗಿರ್ತೈತಿ. ಹೊರಗಿನ ಕೆಲಸ ಎಲ್ಲ ಮುಗಿಸ್ಕೊಂಬಂದ್ರಿ. ಟೈಮ್ 7 ಗಂಟೆ ಆಗ್ಬಿಡುತ್ತೆ. ಶನಿವಾರ ಈ ಥರ 2 ದಿವಸ ರಜೆ ಅದ ರೀ. ಇವ್ರನ್ನೆಲ್ಲಿ ಕರ್ಕೊಂಡು ಹೋಗಲ್ಲ. ದೀಪಾವಳಿಗೆ ಹೋಗಿದ್ದು ಲಾಸ್ಟ್ 15 ದಿವಸ ಆಯ್ತು ಹೊರಗಡೆ ಎಲ್ಲಿ ತಿಂದಿಲ್ಲ. ಮನೆ ದಿವಸ ಹೋಗಿದ್ದಲ್ಲ,
ಮೊನ್ನೆ ಹೋಗಿ
ಅಪ್ಡೇ ಮಾಡಿದಿಲ್ಲ ಅವತ್ತು ಮಿರ್ಚಿ ಬಜ್ಜಿ ತಿಂದಿದ್ವಿ.
ಮಿರ್ಚಿ ಬೇಡ, ಅದು ತಿಂದ್ರೆ ಹಂಗೆ ರೊಕ್ಕ ದಂಡ.
ಮೊನ್ನೆ ಒಂದು ದಿವಸ ಅಪ್ಡೇ ಮಾಡಿದ್ದೆ ರೀ. 8 ದಿವ್ಸಕ್ಕೆ ಒಂದು ಅಪ್ಡೇ ಆಗತೈತಿ. ಯಾಕಂದ್ರೆ ದಿನ 13 ತಾಸು ಕೆಲಸ ಮಾಡ್ತೀನಲ್ರಿ, ಹಾಗಾಗಿ ಏನು ನಮಗೂ ಇಂಟ್ರೆಸ್ಟ್ ಬರಲಾಗೈತೆ ರೀ ವ್ಯಾಪಾರ ಸಂಬಂಧ. ಅಷ್ಟು ಕಷ್ಟ ಒಟ್ಟು ಜೀವನ ನಡೆದೈತಿ. ಇವತ್ತು ಮನ್ಯಾಗಿದ್ವಿ. ಸಂಜೆ ಇವ ಗೋಬಿ, ಇವ ಇಡ್ಲಿ, ಇವ ಇಡ್ಲಿ, ಇವ ಗೋಬಿ ಅಂತ ಅಂತ.
ಮಸಾಲೆ
ಹಾಂ, ಮಸಾಲೆ ದೋಸೆ.
ನನ್ನ ಮಸಾಲ ಯಾತವಿ ನಾನಂದ ಬಾ ಮಸಾಲ ದೋಸೆ. ನಿಮ್ದು ದೋಸೆ, ನಮ್ದು ತುಡ್ಡು.
ನಿಮ್ಮದು ದೋಸೆ.
ನೆಟ್ಟಿಗೆ ಮಾತಾಡ, ನೀನು ಮಾತಾಡೋದು.
ನಿಮ್ಮ ಇಡ್ಲಿ ನಮಗ್ ಕೊಡ್ರಿ. ನಾವು ನಿಮ್ದು ಮಸಾಲ ದೋಸೆ, ನಮ್ದು ನಿಮ್ದು ತಾಲಿ ದೋಸೆ, ನಮ್ದು ತೊಡ್ಡು. ನಿಮ್ ಹೆಸರು ದೋಸೆ, ನಮ್ದು. ಕೈ ಕಾಲು
ನಿಮ್ದು ಎಲ್ಲ ಮಾಡಿದ್ದ ಅವನು ಕೊಡ್ರಿ, ನಿಮ್ಮ ಮನೆ ಮಾಡಿದ್ದೆಲ್ಲ ಕೊಡ್ರಿ ಅವನು.
ಅದಕ್ಕೆ ಮಸಾಲೆ ದೋಸೆನ ಅಂತಂದ್ರೆ ಹೊರಗಡೆ ಹೋಗಿ ಕರ್ಕೊಂಬಂದ್ರೆ ಮತ್ತು 2 ದಿವಸ ಮನೆಗೆ ಇರ್ತಾರೆ ಈಗ. ಹಾಗಾಗಿ ನಾನು ಕರ್ಕೊಂಡು ಹೊಂಟಿ ನೋಡ್ರಿ. ಊಟ ಅನ್ಕೊಂಡಿದ್ದು, ಊಟ ಬೇಡ, ಸ್ನ್ಯಾಕ್ಸ್ ತಿನ್ಕೊಂಬಂದು ಮತ್ತು ರಾತ್ರಿ ಮನೆಗೆ ಊಟ ಮಾಡಿದ್ರತ್ತ, ಹೊರಗಿಂದ ಏನಾದ್ರು ಸರಿ ಅನ್ಸಂಗಿಲ್ಲ ಅಂತೇಳಿ ಹೊಂಟಿರು ಹೊರಗಡೆ. ಈಗ ಸಣ್ಣ ಟ್ರಿಪ್, ಸಣ್ಣ ಟ್ರಿಪ್ ಏನಂತೀರಿ?
ಟ್ರಿಪ್ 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 ಕರ್ಕೊಂಡು ಹೋಗಿ ಮುಸುಳಿ ನೋಡಿ.
ಹೌದ್ರಿ, ಮುಸ್ರಿ ಟ್ರಿಪ್ ಎಲ್ಲಿ ಕರ್ಕೊಂಡು ಹೋಗಿಲ್ರಿ.
ಶೇಂಗಾ ಬೆಟ್ಟ ಹೋಗ್ತೀನಿ, ಚೆನ್ನಾಗಿದೆ.
ಎಲ್ಲಿ ಹಿಡಿದ್ರು ಅವರಲ್ಲಿ?
ಅದೆಲ್ಲ ಹಾಕಿರಿ, ನೀವು ಬರತ್ತಿ ಕಾಣಿಸಿತ್ತು ಅದು.
ಹೌದಾ?
ಹ್ಞೂ
ಅಷ್ಟೇ ರೀ, ಬರ್ರಿ ಹೊಂಟಿ ಹೊರಗೆ ತಿಂದು ಬರ್ತೀವಿ.
ಹ್ಞೂ ಬರ್ರಿ.
ತಿಂದು ಬಂದು ಬಂದು ಮತ್ತೆ ಅಡಿಗೆ ಮನ್ಯಾಗ ಕೈ ಆಡಿಸ್ಬೇಕು ಸೌಂಡು.
ಹೇಗಿದೆ?
ಹಾಂ, ಹಾಕಿದ್ವಿ ಬರ್ರಿ. ಎಲ್ಲ ಆಯ್ತು. ಹಿಂಗಾಗಿ ಚೆನ್ನಾಗೈತಲ್ಲ ಇದು, ಹಿಂಗಾಗಿಂದ ಸೂಪರ್ ಆಗೈತೆ.
ಹ್ಞೂ ಹ್ಞೂ
ಬೇಕಾದಂಗೆ ನೀವು ಟಿಫಿನ್ ಮಾಡ್ಬೋದು. ಅಲ್ಲಿ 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 ಆ ಟೇಬಲ್ ಐತಿ, ಮಾಡ್ತಾರೆ.
ಹ್ಞೂ ಹ್ಞೂ
ಅಪ್ಕಮಿಂಗ್ ಪ್ರೋಗ್ರಾಮ್ ಐತಿ.
ಕೊಡುವ.
ನಾವು ಗೋಬಿ ದೋಸೆ ಅನ್ಕೊಂಬಂದಿರಿ, ಇಡ್ಲಿ ಅಂತೇಳಿ. ಇದೆಲ್ಲ ಬಂದಿತ್ತು ಇವತ್ತು ನಮ್ಮ ಹೋಟೆಲ್. ಇದು ದೊಡ್ಡ ಹೋಟೆಲ್ಗೆ ಪಕ್ವಾನ್ಗೆ ಬಂದಿರಿ. ಯಾವ್ದು ಪಕ್ವಾನ ಪಂಜ? ಪಕ್ವಾನ್. ಹ್ಞೂ ಮೇಡಮ್ ಚಾಯ್ಸ್ ಮಾಡಕ್ಕೆ ನೋಡ್ತಾರೆ.
ಇಲ್ಲಿ ಇದ್ದಂಗೆ ಅದ ತಡಿ ದೋಸೆ ಇಲ್ಲ ಕೇಳೋಣ.
ಹ್ಞೂ ಎಸಿ ಐತಿ, ಎಸಿ ಐತಿ. ಹ್ಞೂ ಗಾಜಿನ ಗ್ಲಾಸ್ ಇಟ್ಟಾರ ಮನೆ ಬಂದಿದ್ದು ಲಾಸ್ಟ್ ಟೈಮ್ ಯಾವಾಗ ನೀವು ಪೇಮೆಂಟ್ ಆದಾಗ ಒಂದ್ಸಲ ಬಂದಿದ್ವಿ ಇಲ್ಲಿ.
ನೈಟ್ ನೈಟ್ ಬಂದಿದ್ವಿ.
ಹ್ಞೂ
ಇದು ಆ್ಯನಿವರ್ಸರಿ ನೈಟ್.
ಹ್ಞೂ
ಇದೇ ಟೇಬಲ್ ಬಂದಿದ್ದು, ಇದೇ ಟೇಬಲ್.
ಹೌದನ? ಇದೇ ಟೈಮ್ ಒಂದು ವರ್ಷ ಆಗಿ ಬಂದು ಮತ್ತೆ ನೆಕ್ಸ್ಟ್ ಡಿಸೆಂಬರ್ ಬಂತು ಈಗ.
ಒಂದು ವರ್ಷ ಆಯ್ತು.
ಹ್ಞೂ ಮನ್ವಿತಿನ ಫೇವ್ರೇಟ್ ಬಂತು. ಇವನಿಗೆ ಜಾಸ್ತಿ ಹಾಕ್ರಿ ಆರ್ಡ್ರ್ ಅವಂದದ, ನಮಗೇನು ಬೇಡ, ಅವಂಗೆ ಹಾಕ್ಬಿಡ್ರಿ. ಓಕೆ, ಜಾಸ್ತಿ ಅವನಿಗೆ ಹಾಕಿ ಉಳಿದ ಅಂತೀರಿ. ಪೆಪ್ಪರ್ ದೋಸೆ ತೊಗೊಂಡ್ವಿ, ಇಷ್ಟು ದೊಡ್ಡ ಕೊಡ್ತಾರಂತ ಅನ್ಕೊಂಡಿರಲಿಲ್ಲ.
ಇಂದ್ರಪ್ರಸ್ಥದಾಗ ಇಷ್ಟಿರಲ್ಲ, ಎರಡಾಗತ್ತ.
ಹ್ಞೂ ಹ್ಞೂ
ಹೋಗ್ಕೊಡಿ ಇಲ್ಲ.
ಹಂಗೆ ಹೊರಗಡೆ ಎಲ್ಲ ತಿಂದಾದ್ಮೇಲೆ ಇಲ್ಲಿ ಏ ಮಾಟಂತ ಹೊಸ ಬಜಾರ್ ಮಾಡ್ಯಾರ ರೀ. ಇಲ್ಲೊಂದು ಸ್ವಲ್ಪ ನೋಡಿ ಬರ್ನ, ಹಣಿಗೆ ಹಾಕೋಣ ಶಾಪಿಂಗ್ ಅಂಥೇಳಿ. ಹಣಿಗೆ ಹಾಕ್ತಾರೋ ತೊಗೋತಾರೋ ಗೊತ್ತಿಲ್ಲ. ಮೇಡಮ್ ಅವ್ರು ಬಂದಾರು. ಮನ್ಯಾಗಿದ್ರೆ ರೊಕ್ಕ ಖರ್ಚಾಗೋದು ನೋಡ್ರಿ, ಅದಕ್ಕೆ ದುಡ್ಯಾಕೆ ಹೋಗೋದು ಬೇಸಿ. ಅಲ್ಲಿ ಹೋಗುಮ್ಮ ಇಲ್ಲಿ ಹೋಗುಮ್ಮ. ಸ್ಲೀಪರು ಟಿ ಶರ್ಟ್ ಆಲ್ಮೋಸ್ಟ್ ಅವ ಅದಾವ್ರಿ. ಡೈಲಿ ನೋಡ್ತೀನಿ ಹಂಗಾದ್ರೆ. ಹುಡುಗಿಯರು ಇರಬೇಕು ಏನು ನೋಡ್ರದವು. ಇವ್ರಿಗೆ ಒಂದು 2-3 ಟಿ ಶರ್ಟ್ ತೊಗೊಂಡಿರಿ ಡೈಲಿ ವೇರ್. ಇಲ್ಲೇ ಕಾಟನ್ ಇದ್ವು, ನಮ್ಮ ಮನೆ ಜೊತೆಗೆ ಇರಲಿಲ್ಲ.
ಮನುಗ ಸ್ಕೂಲಿಂದ ಬಂದು ಹಾಕೊಳಕ್ ಡ್ರೆಸ್ ಇರ್ಲಿಲ್ರಿ, ಹಂಗಾಗಿ ಅವ್ನಿಗೆ ಎರಡು ಇವಂಗ ಒಂದು ತೊಗೊಂಡು
ನಿದ್ದೆ ಬಂತಪ್ಪ, ಇವ್ ನಿದ್ದೆ ಬಂದಂತೀರಿ. ಈಗ ಡ್ರೆಸ್ ತೊಗೊಂಡಿತ್ತು, ಊಟ ಆಯ್ತು. ಆಮೇಲೆ ನೆಕ್ಸ್ಟ್ ಈಗ ಮೇಡಮ್ ಅವ್ರಿಗೆ ಚಾ ಅಂತ್ರಿ. ಚಾ ಕುಡಿಸಿ
ಮನೆಗೆ ಹೋಗ್ಬೇಕ್ರಿ.
ಮನೆಗೆ ಹೋಗ್ಬಿಡುದ್ರಿ ಈಗ. ಚಲ್.
ಚಾಯ್ ಬಂದು.
ಹೌದು,
ಮಮ್ಮಿದು ಬರೀ ಚಾ ನೋಡ್ತಾನು ಮನು.
ತಾವಿಬ್ರು ಐಸ್ ಕ್ರೀಮ್ ತಿಂದಾರ ಅಲ್ಲಿ ಈಗ.
ಹಾಂ
ನಮ್ಗೆ ನೀವು ಬರೀ ಚಾನಂತ.
ಪಾಪ ಇವತ್ತು ಬೆಳಿಗ್ಗೆ ಕೊಡ್ತಾಳೆ ಮಮ್ಮಿ.
ಹ್ಞೂ ಹ್ಞೂ ಕಿತ್ತು ಎಷ್ಟು ಹೇಳಿದ್ರು ಅಷ್ಟೇ ಅದಕ್ಕೆ ನಿಮ್ಮ ಮಮ್ಮಿಗೆ
ಎಲ್ಲಿ ಕುಡ್ದಿ ನಾ ಬೆಳಿಗ್ಗೆ ಇವತ್ತು?
ಕೊಡ್ತಿ.
ಆಗತ್ತಲ್ಲ.
ಕೊಟ್ಟಿಲ್ಲ ಪಾಪ ಚಾ ನಂಗ.
ಕೊಡ್ತಿ.
ಮನೆ ಮಾಡ್ಕೊಂಡು ಕೂಡ ಅಂತ ಹೇಳತ್ತಲ್ಲ, ಸುಳ್ಳು ಹೇಳ್ತಾನೋ.
ನಾ ಎಲ್ಲಿ ಮಾಡಿ ಮನೆ. ಇವ್ರು ನೋಡ್ರಿ, ಇಲ್ಲಿ ನಂಗೆ ಚಾ ಕೊಡಿಸ್ತಂತೆ ಬಂದ್ರು. ಇಲ್ಲಿ ಚಾ ಚಲೋ ಇರ್ತಂತ ಬಂದಿರ್ತ ನಾನು. ಅದರಲ್ಲಿ ನನ್ನ ನಸಿಬಕ್ಕೆ ಇವತ್ತು ಚಾ ಇಲ್ಲ ಅಂದ್ರಿ. ಬಾದಾಮಿ ಮೇಲೆ ತೊಗೊಂಡಾರ, ತೊಗೊಂಡ್ ತಾವು ಮೂವರ ಕುಡಿಯತ್ತಾರ. ನಂಗೆ ಇಷ್ಟ ಅಲ್ಲಿಲ್ಲ ಅದು ಟೇಸ್ಟ್. ಸಕ್ಕರೆ ಐತ್ರಿ ಸಿಕ್ಕಾಪಟ್ಟೆ. ಅಷ್ಟು ಹಾಕ್ತಾರ ಸಕ್ರಿನ? ಇಲ್ಲ, ನನಗೆ ಹಂಗೆ ಅನ್ಸ್ತಾ.
ನಾವು ಹಿಂಗೆ ಮಾಡಿದ್ವಿ ಮತ್ತೆ ಸಕ್ಕರೆ ಇತ್ತು.
ಹೌದನ್? ನಂಗೆ ಇಷ್ಟ ಅಲ್ಪ ಈ ಪರ ಸಕ್ಕರೆ ಅದು.
ಎಲ್ಲರೂ ನಿಮ್ಮಂಗೆ ಪೇಷಂಟ್
ಹಂಗಾಗಿ ಕುಡಿಲಿಲ್ರಿ, ಕೊಟ್ಟೆ ಅವ್ರಿಗೆ, ಅವರ ಕುಡಿಯತ್ತಾರ ಮೂವರು.
ಜೀವನ ಮೇಲೆ ಅತಿ ಆಸೆ ಇದ್ದಾರೆ.
ಆ ಥರ ಅಲ್ರಿ, ನಂಗೆ ಒಳಗೆ ನುಂಗಕ್ಕಾಗಲ್ಲ ಅದನ್ನ ಸಕ್ಕರೆ ಇದ್ರ ಅತಿ. ಜೀವದ ಮೇಲೆ ಆಸೆ ಪ್ರಶ್ನೆ ಅಲ್ಲ, ಜೀವದ ಮೇಲೆ ಆಸೆ ಪ್ರಶ್ನೆ ಅಲ್ಲ ಅದು.
ಭಾಳ ಹೇಳ್ತಾರೆ ನಿಮ್ಮಂತರ ಜೀವನ ಆಸೆ ಇದ್ದಾರೆ. ಹಾಗೆ ನನ್ನ ಅಂಗಡಿಗೆ ಬರ್ತಾರಲ್ಲ,
ಒಲ್ಲೆ ಒಲ್ಲೆ ಅಂತೈತೆ ಅದು ನುಂಗೋ ಬಾಯಿ ಟೇಸ್ಟ್ ಸಿಹಿ ಇದ್ರ. ಅದಕ್ಕೆ ಜೀವದ ಮೇಲೆ ಆಸೆ ಇಟ್ಕೊಂಡ್ ಬದುಕೋದಕ್ಕೂ
ನಮ್ಮ ಅಂಗಡಿ ನಾ ಹಂಗೆ ಅಂತೀನಿ, ಕಮ್ಮಿ ಕೊಡು ಸಕ್ಕರೆ ಕಮ್ಮಿ ಕೊಡು ಸಕ್ಕರೆ ಕಮ್ಮಿ ಕೊಡು.
ಹ್ಞೂ
70% ಜನ ಸಕ್ಕರೆ ಜಾಸ್ತಿನೇ ಕುಡಿತಾರೆ, 30% ಜನ ಕಮ್ಮಿ ಕುಡಿತಾರೆ. ಸ್ವಲ್ಪ ಸಪ್ ಮಾಡಿರಿ ಅಂತಾರೆ, ಸ್ವಲ್ಪ ಕರಿ ಡಿಪೆಂಡ್ ಮಾಡಿ ಕೊಟ್ಬಿಡ್ತೀವಿ.
ಹಂಗಲ್ರಿ ಅದು, ಹಂಗಲ್ಲ ಅದು.
ಬರ್ರಿ ಹೋಗೋಣ.
ಅಲ್ಲಮ್ಮನು ಅಲ್ಲಪ್ಪ
ಹೆಂಗ್ ಕೊಡಿಲ್ಲ?
ಕುಡಿ ತಡ್ರಿ, ಮುಗಿಸ್ಲೇವ, ಮುಗಿಸ್ ಮುಗಿಸ್
ಹಂಗ ಕೈ ಹಿಡ್ಕೊಂಡು ಕುತ್ಕೊಂಡು.
ಸುಡುತ್ತದ, ಖಾಲಿ ಮಾಡಿ ಫಸ್ಟ್. ಎಲ್ಲಿದು? ಸರ್ಕಾರ ದವಾಖಾನೆ ಸರ್ಕಲ್ ರೀ. ಬಾಗಲಕೋಟೆಯವ್ರು ಆದ್ರೆ ಗೊತ್ತಿರ್ತೈತಿ. ಓಪ ಆತಾ?